ರಾಮನು ಸೀತೆಯ ರಕ್ಷಣೆಗಾಗಿ ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಾಣ ಮಾಡ್ತಾನೆ. ಆದರೆ ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಾಣ ಮಾಡಲು ರಾಮನು ಯಾರ ಸಹಾಯವನ್ನು ತಗೊಳ್ತಾನೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡುವ. ಲಂಕೆಗೆ ಸೀತೆಯನ್ನು ಕೊಂಡೊಯ್ದು ಹಲವಾರು ದಿನಗಳು ಕಳೆದಿರುತ್ತವೆ. ರಾಮ, ಲಕ್ಷ್ಮಣ ಮತ್ತು ವಾನರ ಸೇನೆ ದಕ್ಷಿಣಕ್ಕೆ ಸಾಗುತ್ತಾ ಮಹಾಸಮುದ್ರದ ತೀರಕ್ಕೆ ತಲುಪುತ್ತಾರೆ. ಅಲ್ಲಿ ವಾನರರು ತಮ್ಮ ಕಣ್ಣಿಗೆ ನಂಬಲಾಗದ ದೃಶ್ಯವನ್ನು ನೋಡ್ತಾರೆ. ಅಂತ್ಯವಿಲ್ಲದ ಸಮುದ್ರ, ಅಲೆಗಳು ಗರ್ಜಿಸುತ್ತಾ ನೆಲವನ್ನು ತಟ್ಟುತ್ತಿದ್ದವು. angada ಗಾಬರಿಯಿಂದ ಹೇಳ್ತಾನೆ, ಪ್ರಭು, ಈ ಸಮುದ್ರ ಪಶ್ಚಿಮದಿಂದ ಪೂರ್ವದವರೆಗೆ ಮಾನವನಿಗಾಗಲಿ ವಾನರನಿಗಾಗಲಿ ದಾಟಲಾಗದು. ವಾನರರು ಚಿಂತೆಯಲ್ಲಿ ಮೌನವಾಗುತ್ತಾರೆ. ಹನುಮಂತ ಸಹ ಗಂಭೀರವಾಗಿ ಸಮುದ್ರವನ್ನು ನೋಡ್ತಾನೆ. ಸಮುದ್ರವನ್ನು ನೋಡುತ್ತಾ ಹನುಮಂತನು, ಪ್ರಭು, ಸೀತೆಯನ್ನು ರಕ್ಷಿಸುವ ದಾರಿ ಇದರಲ್ಲಿ ಎಲ್ಲೋ ಇದೆ, ದಯವಿಟ್ಟು ಹೇಳಿ ಅಂತ ರಾಮನನ್ನು ಕೇಳ್ತಾನೆ. ರಾಮ ಸೂರ್ಯಾಸ್ತದ ಕಡೆಗೆ ಕಣ್ಣು ಹಾಸಿ ಹೇಳ್ತಾನೆ, ಧರ್ಮದ ಮಾರ್ಗದಲ್ಲಿ ಅಡ್ಡಿ ಬಂದಾಗ ಎಲ್ಲ ಬಾಗಿಲು ಮುಚ್ಚಿದಂತೆ ಅನಿಸುತ್ತದೆ, ಆದರೆ ದೈವ ಅದನ್ನು ಪರೀಕ್ಷಿಸುತ್ತದೆ. ರಾಮನು ಒಂದು ಶಿಲೆಯ ಮೇಲೆ ಕುಳಿತು ಮೂರು ದಿನಗಳ ತಪಸ್ಸಿಗೆ ಪ್ರವೇಶಿಸ್ತಾನೆ. ಅವರು ಸಮುದ್ರ ದೇವನಿಗೆ ಆವಾಹನೆ ಮಾಡಿ ಪ್ರಾರ್ಥನೆ ಮಾಡ್ತಾರೆ, ನೀನು ಜೀವಿಗಳ ಪಾಲನೆಗೆ ಜನಿಸಿದವನು, ನಿನ್ನ ನೀರೇ ಲೋಕದ ಜೀವ. ವಾನರ ಸೇನೆ ದೂರದಿಂದ ಕಾಯುತ್ತಾ ರಾಮನ ಮೋಡದಂತಹ ಮೌನವನ್ನು ನೋಡುತ್ತಾ ಕಣ್ಣೀರಾಗ್ತಾರೆ. ಮೂರನೇ ದಿನ ರಾತ್ರಿ ಸಮುದ್ರ ದೇವ ಇನ್ನು ಮೌನದಲ್ಲೇ ಇರ್ತಾನೆ. ನಾಲ್ಕನೇ ದಿನ ಬೆಳಿಗ್ಗೆ ಆಕಾಶದಲ್ಲಿ ಕತ್ತಲೆಯ ಮೋಡಗಳು, ಸಮುದ್ರದ ಮೇಲೆ ಗಾಳಿ ಪ್ರಚಂಡವಾಗಿ ಏಳ್ತವೆ. ರಾಮನು ನಿಧಾನವಾಗಿ ಎದ್ದು ತಮ್ಮ ಬಿಲ್ಲು ಶಾರಂಗವನ್ನು ಹಿಡಿದು ಕೋಪದಿಂದ ಹೇಳ್ತಾನೆ, ನಮ್ರತೆಯಿಂದ ಕೇಳಿದೆ, ಆದರೆ ಮೌನದಲ್ಲಿ ಅಹಂಕಾರ ಕಂಡಿದ್ದೇನೆ. ಧರ್ಮಕ್ಕಾಗಿ ಯುದ್ಧವೇ ಬೇಕಾದರೆ ಸಮುದ್ರವೇ ಒಣಗಲಿ ಅಂತ ಸಮುದ್ರವನ್ನು ನೋಡುತ್ತಾ ಹೇಳ್ತಾನೆ. ಒಂದು ಕ್ಷಣ ಭೂಮಿಯು ಕಂಪಿಸುತ್ತದೆ. ಆಕಾಶದಲ್ಲಿ ಗುಡುಗು ಮಿಂಚುಗಳು ಏಳ್ತವೆ. ಸೂರ್ಯರು ಒಡಕಿನಂತೆ ನಡುಗುತ್ತಾರೆ. ರಾಮ ಬಾಣವನ್ನು ಎತ್ತಿ ಹಿಂದೆಯೇ ಹೇಳ್ತಾರೆ, ಈ ಜ್ವಾಲಾಬಾಣ ಸಮುದ್ರವನ್ನೇ ಸುಡುತ್ತದೆ. ಈ ದೃಶ್ಯವನ್ನು ಕಂಡ ನಂತರ ವಾನರರು ಬೆಚ್ಚಿ ಬೀಳ್ತಾರೆ. ಹನುಮಂತ ಓಡಿ ಬಂದು ಕೈಯನ್ನು ಜೋಡಿಸಿ, ಪ್ರಭು ಶಾಂತವಾಗಿರಿ, ಪ್ರಕೃತಿ ಸಹ ಧರ್ಮದ ಅಂಗ ಅಂತ ಹೇಳ್ತಾನೆ. ರಾಮ ಬಾಣವನ್ನು ಬಿಡಲು ಸಿದ್ಧನಾಗ್ತಾನೆ. ಸಮುದ್ರದಡಿ ಪ್ರಕಾಶೋತ್ಪತ್ತಿಯಾಗಿ ಒಬ್ಬ ದಿವ್ಯ ಪುರುಷ ನೀರಿನ ಹೊಳೆಯೊಂದಿಗೆ ಪ್ರತ್ಯಕ್ಷನಾಗ್ತಾನೆ. ಅವನು ರತ್ನಾಭರಣಗಳಿಂದ ಮೂಡಿರ್ತಾನೆ. ಕುಳಿತು ರಾಮನ ಪಾದಗಳಿಗೆ ಶರಣಾಗ್ತಾನೆ. ರಾಮನಿಗೆ ಹೇಳ್ತಾನೆ, ಕ್ಷಮಿಸು ರಾಮ, ಸಮುದ್ರ ತನ್ನ ನೈಸರ್ಗಿಕ ಧರ್ಮವನ್ನು ಮರೆಯಲಾರದು. ತಾನು ದಾರಿಯನ್ನು ಕೊಡಲು ಆಗುವುದಿಲ್ಲ, ಆದರೆ ದಾರಿ ಹೇಗೆ ತಯಾರಿಸಬಹುದು ಎಂಬ ಗುಟ್ಟನ್ನು ಹೇಳುತ್ತೇನೆ. ರಾಮ ಕೋಪವನ್ನು ಶಮನಿಸಿ ಕೇಳ್ತಾನೆ, ಸಮುದ್ರ ದೇವ ಹೇಳು, ಧರ್ಮಕ್ಕೆ ದಾರಿ ಯಾವುದು? ಸಮುದ್ರ ದೇವ ಶಾಂತವಾಗಿ ಹೇಳ್ತಾನೆ, ನನ್ನೊಳಗೆ ಇಬ್ಬರು ದಿವ್ಯ ವಾನರರು, ನಳ ಮತ್ತು ನೀಲ. ಅವರಿಗೂ ಒಂದು ವರವಿದೆ. ಅವರು ಎಸೆಯುವ ಕಲ್ಲು ಯಾವಾಗಲೂ ನೀರಿನ ಮೇಲೆ ತೇಲುತ್ತದೆ. ರಾಮನ ಮುಖದಲ್ಲಿ ನಗು ಮೂಡುತ್ತದೆ. ಅವರು ಸೇನೆಗೆ ಆಜ್ಞಾಪಿಸುತ್ತಾರೆ, ಪ್ರತಿಯೊಬ್ಬ ವಾನರನು ಧರ್ಮಕ್ಕಾಗಿ ಕಲ್ಲು ತರಲಿ.
ರಾಮನ ಆಜ್ಞೆಯಂತೆ ವಾನರರು ಪರ್ವತ ಶಿಖರಗಳನ್ನು ಕಂಪಿಸ್ತಾರೆ. ವಾನರರು ಗರ್ಜನೆಗಳಲ್ಲಿ ಕೂಗ್ತಾರೆ. ಎಲ್ಲರೂ ದೊಡ್ಡ ದೊಡ್ಡ ಬಂಡೆಗಳನ್ನು, ಮರಗಳನ್ನು, ಶಿಲೆಗಳನ್ನು ತರ್ತಾರೆ. ಪ್ರತಿ ಕಲ್ಲಿನ ಮೇಲೆ ರಾಮ ಅಂತ ಹನುಮಂತ ಬರೆಯಲು ಶುರು ಮಾಡುತ್ತಾನೆ. ಅದನ್ನು ಸಮುದ್ರಕ್ಕೆ ಎಸೆದಾಗ ಕಲ್ಲುಗಳು ಮುಳುಗುವುದಿಲ್ಲ, ನೀರಿನ ಮೇಲೆ ಹಡಗುಗಳಂತೆ ತೇಲುತ್ತವೆ. ನಳ ಮತ್ತು ನೀಲರ ಮಾರ್ಗದರ್ಶನದಲ್ಲಿ ಕ್ರಮವಾಗಿ ಸೇತುವೆಯ ಸಾಲು ರಚನೆಗೊಳ್ಳುತ್ತದೆ. ಐದನೇ ದಿನ ಸಮುದ್ರದ ಮೇಲೆ ಅದ್ಭುತ ಸೇತುವೆ ಬೆಳಗುತ್ತದೆ. ರಾಯಭಾರಿ ರಾಮಸೇತು ವಿಶ್ವದ ಮೊದಲ ಸಮುದ್ರ ಸೇತು. ವಾನರ ಸೇನೆ ಕೇಕೆ ತುಂಬಿ ಕೂಗುತ್ತದೆ.
Krishna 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 Hare
ಸೇತುವೆಯನ್ನು ಕಂಡು ರಾಮನ ಪಾದಗಳಿಗೆ ನಮಸ್ಕರಿಸುತ್ತಾರೆ. ಹನುಮಂತ ಕಣ್ಣೀರಿನಿಂದ ಹೇಳ್ತಾನೆ, ನೀನು ದೇವ, ಆದರೆ ನಮ್ಮೊಂದಿಗೆ ಮನುಷ್ಯನಾಗಿ ಇದ್ದೀಯ ಅಂತ. ರಾಮ ನೀಲವಾದ ಆಕಾಶದ ಕಡೆಗೆ ನೋಡುತ್ತಾ ನಗುತ್ತಾನೆ. ಇದು ಧರ್ಮ ವಿಜಯದ ಮೊದಲ ಹೆಜ್ಜೆ.
Rama Rama Hare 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 Krishna Hare.